ಕರ್ಕ ಬಂದ್ರ ಮಗ ಮಗ ಬಾಣ್ತೀಯಾ? ಇಲ್ಲ ಕಣಮ್ಮ, ಬರ್ತಾವ್ರೆ. ಓಹ್, ಈಗ ಬರ್ತಾ ಇದ್ದಾರಾ? ಇಲ್ಲ ಇವತ್ತು ಬರ್ತಾರೆ ಅನ್ನಲ್ಲ, ಅದಕ್ಕೆ ನೋಡೋದ ಅಂತ ಬಂದೆ. ನೀನು ಬಂದ್ಬಿಟ್ಟಿದ್ಯಾ ಅವ್ರು ಬರೋಕ್ಕೂ ಮುಂಚೆ? ಹ್ಞೂ ಅಮ್ಮ, ಬಂದೆ. ಇಲ್ಲಿ ಮನೆ ತಾವು ಯಾರು ಇತ್ತಿಲ್ವಲ್ಲ, ನೀನು ಹಾಸ್ಪಿಟ್ಲಿಂದ ಬಂದು ಹಂಗೆ ಇದ್ದಳ, ಹಂಗೆ ಒಳಗೆ ಕರ್ಕೋದಾರ ಅಂದ್ಬಿಟ್ಟು ನೀರು ಗುರಿ ಹಾಕ್ಬಿಟ್ಟು ಆರತಿ ಗಿರ್ತಿ ಮಾಡಿ ಮನೆಯೊಳಗೆ ಕರ್ಕೊಳ್ಳೋದ ಅಂತ ನಾನು ಬೇಗ ಬಂದೆ. ಅವ್ರು ಬರ್ತಾವ್ರೆ, ಇನ್ನೇನೋ ಇಲ್ಲೇ ಬರ್ತಿದಾರಂತೆ, ನಾನು ಆ ಥರನೇ ಬಂದೆ. ಓ ಸರಿ ಸರಿ, ಬಾಗ್ಲಿಗೆ ತೊಪೆ ತಂದಾಕು. ಬರೋರು ಹಂಗೆ ಬಂದಾರ ಮಗ ಬಾಣ್ತಿ ನೋಡಕ್ ಬರೋರು? ಹ್ಞೂ ಅಲ್ಲ ಹಾಕಿ. ಹ್ಞೂ ಸರಿ ಸರಿ, ಹುಷಾರಾಗಿದ್ದಾರ ಮಗ ಬಾಣ್ತಿ ಎಲ್ಲ? ಹ್ಞೂ ಅಮ್ಮ, ಚೆನ್ನಾಗವ್ರೆ. ಹೆಣ್ಮಗ ಅಲ್ವಾ? ಹ್ಞೂ ಹೆಣ್ಮಗ. ಅಯ್ಯೋ ಯಾವ್ದೋ ಅವ, ಈಗಿನ ಕಾಲದಲ್ಲಿ ಹೆಣ್ಣು ಗಂಡು ಅನ್ನಕತ್ತದ. ಹೆಣ್ಮಕ್ಳ ವಾಸಿಕನ್ ಸುಮ್ಮನಿರು ಗಂಡು ಮಕ್ಳಿಗಿಂತ ಅವಾರು ಮರುಗ್ತವೆ. ಈ ಗಂಡು ಮಕ್ಳು ಸರಿ ಇಲ್ಲ ಈಗ. ಯಾವ್ದೋ ಒಳ್ಳೇದಾಯ್ತಲ್ಲ ಸಾಕು ಬಿಡಿ. ಹಂಚಿ ಕಡಿ ಬರ್ಲಿದ್ದವಮ್ಮ, ಅದೇ ಇಳಿ ತೆಗಿ ದೃಷ್ಟಿ ತೆಗಿತಾರಲ್ಲಂತೆವು. ಇಲ್ಲ ಕಣವ ನಮ್ಮನೆ. ವಾ ಮಗಿಗೆ ಅವಾಗ ಅವಾಗ ದೃಷ್ಟಿ ತೆಗಿಯಕ್ ಬೇಗಿತ್ತು, ಎಲ್ಲೂ ಇಲ್ವೇನೋ ಇಲ್ಲಿ. ಈಗೋಸಿ ಸಿಕ್ಕದ್ ಕಮ್ಮಿ ಕಣವ, ಈಗಿನ ಕಾಲದಲ್ಲಿ ಅವೆಲ್ಲ ಸಿಗಕ್ಕೆ ಇಲ್ಲ. ಮೊದಲು ಅಂತ ಎಲ್ಲರ ಮನೇಲಿ ಇರ್ತಿದ್ದೋ, ಇವಾಗ ಎಲ್ಲೂ ಕಾಣೆ ನಾನುವೆ. ಹ್ಞೂ ಸಿಕ್ಕಿಲ್ಲ ಬಿಡಿ. ನೋಡ ತಡಿ, ನನ್ನ ತಂಗಿಯವ್ರ ಊರಲ್ಲಿತ್ತು, ಆ ಕಡೆಗೆ ಏನಾರು ಹೋದ್ರೆ ತಕ ಬರ್ತೀನಿ. ಇದ್ರೆ ತಕಬಮ್ಮ. ಹ್ಞೂ ತತ್ತೀನಿ ಬಿಡವ. ಎಲೆ ಗಿಲೆಲಿ ಇಳಿ ತೆಗ್ದು ಮಾಡಿ ಹಾಕು. ಇನ್ನೇನು ಮಾಡಿ? ಹ್ಞೂ ಅದನ್ನೇ ಮಾಡಬೇಕು. ಬಾಂಟಿ ಬಂದಾಗ ಮೂರು ಮನೆ ಹುಲ್ ತಂದು ಚೆನ್ನಾಗಿ ಇಳಿ ತೆಗ್ದು ಹಾಕ್ಬಿಟ್ಟು ಕಪ್ಪಿಕ್ಕು. ಹ್ಞೂ ಎಲ್ಲ ಮಾಡ್ಕೊಂಡಿನಿ, ಅದಕ್ಕೆ ಮುಂದಾಗಿ ಬಂದೆ ನಾನು, ಮನೇಲಿ ಯಾರು ಇಲ್ವಲ್ಲ ಅಂತ. ನಿಮ್ಮ ಅತ್ತೆ ಬಂದಿಲ್ವಾ? ಇಲ್ಲ, ಅವ್ರ ಮಗಳ ಮನೇಲಿ ಅವರೇ. ಬರ್ಬೇಕು ತಾನೇ, ಆಸ್ಪತ್ರೆಗೂ ಬಂದಿಲ್ಲ? ಇಲ್ಲ ಬಂದಿಲ್ಲ, ಫೋನ್ ಮಾಡಿದ್ರು ಮನೆಗೆ ಬರ್ತೀನಿ ಅಂತಂದ್ರು. ಸರಿ ಅದಳು ಬಿಡು. ಓ ಇಲ್ಲಿರ್ದಾನೆ ಅಲ್ಯಾಕೆ ಹೋಗಿ ಕೂತಿದ್ದಳು? ಇಲ್ಲಿ ಮಗಿನ ನೋಡ್ಕೋಬೇಡ್ವಾ, ನೀರ್ಗಿರು ಬೇಡ್ವಾ? ಅಯ್ಯೋ ಅಮ್ಮ, ನಾವು ಹೇಳಂಗಿದ್ದದ, ನಮ್ಮ ಮಾತು ಕೇಳಕ್ಕಿಲ್ಲ, ಏನಾರು ಮಾಡ್ಕೊಳ್ಳಿ ಬಿಡು. ನನ್ನ ಕೈಲಿ ಆದಷ್ಟು ನನ್ನ ಮಗಳಿಗೆ ಮಾಡ್ತೀನಿ ಅಷ್ಟೇ. ನಿಮ್ಮವ್ವ ಇರ್ತಿತ್ತಲ್ಲ? ಅಯ್ಯೋ ನಮ್ಮವನು ಹಂಗೆ, ಬವ್ವ ಇರವ ಅಂದರೆ ನಿಮ್ಮ ಅತ್ತೆನೇ ಇಲ್ಲ ನಾನಿದ್ರ ಅದದ ಅಂತ ಅವಳು ಒಂಚೂರು ಹಿಂದೆ ಮುಂದೆ ನೋಡ್ತಾಳೆ. ಸರಿ ಇನ್ನೇನು ಪಾಪ, ಅವ್ರಿಗೊಂಥರ ಬೇಜಾರಲ್ವಾ? ಇನ್ ಜನ ಏನಾರು ಅನ್ಕೋತಾರೆ, ಅವ್ವ ಏನಾರು ಹೇಳ್ಕೊಟ್ಟವಳೆ, ಅತ್ತೆ ಇರ್ಸ್ಕೊಳ್ದಾನೆ ಅವ್ವನ ಇರ್ಸ್ಕೊಂಡವಳೆ ಅಂತ ಏನಾರು ನಿನಗೆ ಮಾತಾಡ್ತಾರೆ ಅಂತ ಪಾಪ. ಉಂಕನಮ್ಮ ಅದೇ ನಮ್ಮ ಅವ್ವಂಗೆ. ಇನ್ನು ಎಲ್ಲ ನನ್ನ ಮಗಳಿಗೆ ಏನಾರು ಅಂತಾರೆ, ಅತ್ತೆ ಇರ್ಸ್ಕೊಳಕ್ಕಾಗದೆ ಅವ್ವನ ಇರ್ಸ್ಕೊಂಡವಳೆ ಅಂತಲೇ ಅಂದ್ಬಿಟ್ಟು ಅವಳು ಹಂಗೆ ಬರೋಕೆ ಇಲ್ಲ. ಮಗಳು ಬೋದ್ ಕಳ್ಸೋಳು ಹೋಗವ ಅಂತ. ಏ ಪಾಪ ಅವಳು ಹೇಳಷ್ಟೇ ಹೇಳ್ತಾಳೆ, ಇಲ್ಲಿರ್ಬೇಡ ಹೋಗುವಂತ ಅವಳು ತಾನೇ ಹೆಂಗೆ ಹೇಳಳು. ಹ್ಞೂ ಸರಿ ಸರಿ ಕಣಮ್ಮ. ಬಮ್ಮ ಟೀ ಮಾಡಿ ಕೊಟ್ಟನು? ಹ್ಞೂ ಅದೇನು ಮಾಡು, ಅದಕ್ಕೆ ಬಂದಿದ್ದಾರೇನೋ ಅಂತ ಮಗ ನೋಡದ ಅಂತ ಬಂದೆ, ಆಮೇಲೆ ಬರ್ತೀನಿ ಬಿಡು. ಹ್ಞೂ ಸರಿ ಆಯಿತು. ಯಾರು ಕರ್ಕೊ ಬರ್ತಿದ್ದರು? ಅವಳ ಗಂಡ. ಅವಳ ಗಂಡ ಪಾಪ ಅವತ್ತೇ ಬತ್ತ, ಅವತ್ತಿಂದ ಆಸ್ಪತ್ರೆಯಲ್ಲೇ ಇತ್ತು, ಕರ್ಕೊ ಬತ್ತದೆ. ವಾ ಹೆಂಗೋ ಪಾಯಿ ಒಳ್ಳೇನು. ಹ್ಞೂ ಅಮ್ಮ. ನಿನ್ನ ಗಂಡ? ಅವರು ನಾವಿಬ್ರು ಜೊತೆಲಿ ಬಂದು ಅವ್ರು ಕಾರ್ ಮಾಡ್ಕೊ ಬರ್ತಿದ್ರು. ಸರಿ ಸರಿ ಕಣಮ್ಮ, ಆಮೇಲೆ ಬರ್ತೀನಿ ಬಿಡವ. ಹ್ಞೂ ಅಮ್ಮ ಆಯಿತು. ಇವರೆಲ್ಲಿ ಇನ್ನೂ ಬರ್ನೇವಲ್ಲ, ಇಲ್ಲೇ ಬರ್ತಾನೆ ಇಲ್ಲೇ ಬರ್ತಾನೆ ಅಂತಾರೆ. ಓ ಇಲ್ಲೇ ಬಂದರು. ಇರಿ ಇರಿ ಇರವ ಇಲ್ಲೇ. ನಾಯಿ ಕಣ್ಣು, ನರಿ ಕಣ್ಣು, ಹಂದಿ ಕಣ್ಣು, ರಂಡೆ ಕಣ್ಣು, ಮುಂಡೆ ಕಣ್ಣು, ಎಲ್ಲ ಕಣ್ಣು ಪಟ್ಪಟ ಅಂತ ಸಿಟ್ಟೋಗ್ಲಿ. ಮಗ ನೀರು ಕಾಯ್ಸಿನಿ, ನೀರು ಕಣ್ ಬಾ ಅಮ್ಮಗೆ. ಹಾಸ್ಪಿಟ್ಲಿಂದ ಹಂಗೆ ಬರಕದ್ದ. ಮಗ ಮಗಿಗೂ ಸ್ನಾನ ಮಾಡ್ಸದ? ಈಗ ಬೇಡ ತಾರೀಕು ಮಾಡ್ಸದ, ಈಗ ಹಂಗೆ ಬಿಸಿನೀರಲ್ಲಿ ಮೈ ಒರ್ಸದ. ನೀನು ಉಯ್ಕೋಗು, ಅಂದ್ರೆ ನೀವು ಅವಳಾದ್ಮೇಲೆ ಉಯ್ಕ ಬನ್ನಿ. ಅವಳು ಮಾಡ್ಲಿ ಮೊದಲು ಮಗ ಎತ್ಕೊಂಡವಳೆ.
ಸರಿ ಸರಿ, ಮಾಡಿ ಮಾಡಿ, ನಿಧಾನಕ್ಕೆ ಮಾಡ್ತೀನಿ.
ಹೋಗವ, ಹೋಗಿ ನೀರಿಕ ಬಾ, ಕೊಡು ಮಗವ. ಹೆಂಗೋ ಮಗ ಮನ್ಗದೆ, ನಡಿ ಬತ್ಲು ಮನೆಗೆ.
ರೋಜಾ ಕೊಯ್ದಳು ಅನ್ನವನು. ಏನಮ್ಮ? ಹಾಲು ಅನ್ನ ಕನ್ಕೋವ, ಊಟ ಮಾಡು. ಮೌ ಹಾಲು ಅನ್ನ ಯಾರು ಉಂಡರು? ಏ ಊಟ ಮಾಡ್ಬೇಕನ್ಕೋ, ಒಂದಿನಾರು ಮಾಡಿದ್ಯಾ? ಇವತ್ತೊಂದಿನ ಉಣ್ಕೋ ಶಾಸ್ತ್ರ ಕಾರ್ವೆ. ಆಲೆ 3-4 ದಿನ ಆಯ್ತು ಆಸ್ಪತ್ರೆಯಲ್ಲಿ ಚೆನ್ನಾಗಿ ಊಟ ಮಾಡಿ ಅನ್ನ ಸರಿರನ್ವೇ. ಈಗ ಕೊಡಕ್ ಬಂದಿಲ್ಲ ಬೇಡ ನಂಗೆ. ಗನ್ಬೇಡ್ದು ಕೋವ ಉಣ್ಕೋ. ಎದಳು ಮಗ ಮನ್ಗದೆ ನೋಡು, ಮಗಿ ಕಪ್ಪಿಕ್ಕಿದಾಳ ಹೆಂಗ್ ಬರಿಯಾಣಲ್ಲಿ ಮನಗ್ಸಿದಾಳು. ಏ ಇಕ್ಕಿದ್ನಲ್ಲ ಈಗ ಮೈ ವರ್ಷದ್ನಲ್ಲ ಮಕ್ಕ ತೊಳೆದ್ನಲ್ಲ ಮರ್ತ್ಕಂಡೆ. ಹ್ಞೂ ಮರ್ತ್ಕೊಂಡು ಹಂಗೆ ಇರೋ ದೃಷ್ಟಿ ಆಗ್ಲಿ ಮಗಿಗೆ. ಕಪ್ಪು ಕಪ್ಪಿಕ್ಕು ನೋಡಿದ್ರೆ ಬರೀ ಕಪ್ಪೆ ಕಾಣ್ಬೇಕು ಹಂಗೆ. ನಾನು ಇಕ್ತೀನಿ ಕಣ್ಕಪ್ಪ. ಎದಳು ಕ್ವಾ ಊಟ ಮಾಡಿ ನೀನು. ಮಗ ಮನ್ಗಿದ್ದಂಗ್ಲೆಯ ಹಾಲು ಕುಡಿಸ್ತ ಮಗಿಗೆ. ಹ್ಞೂ ಕುಡಿಸ್ತೆ ಮನ್ಗದೆ. ಎದಳು ಕ್ವಾ ಊಟ ಮಾಡ್ಕೋ ಇವತ್ತೊಂದಿನ. ಊಟ ಮಾಡ್ಕೊ ಮಗ ಮನ್ಗಿದ್ದಂಗ್ಲೆಯ. ತೊಡೆ ಮೇಲೆ ಹಾಕೋ ಊಟ ಮಾಡು ಮಗವ. ಏ ಮನಿ ಕಳ್ಳಿ ಸುಮ್ನಿರು. ಹಂಗನ್ಬೇಡ್ದು, ನೀನು ಯಾವಾಗ ಊಟ ಮಾಡಿದ್ರು ಮಗ ತೊಡೆ ಮೇಲೆ ಹಾಕೋ ಊಟ ಮಾಡಬೇಕು. ಮಗಿಗೂ ಇಳಿಬೇಡ್ವಾ? <laughs> ಹ್ಞೂ ಹೆಂಗಿಲ್ದ ನಾನುಂಡ್ರೆ ಸುಮ್ ಕೂತ್ಕೋ. ಯಾಲು ಅನ್ನ ಯಾರು ಉಂಡರಮ್ಮ? ಈ ಪಾರ್ಟಿ ಕೊಟ್ಟಿದ್ಯಲ್ಲ ಸಪ್ ಸಪ್ಪೆ, ನನಗೂ ಆಕರ್ಕೆ ಬಂದಂಗೆ ಆಯ್ತದೆ. ನಾನು ಹಾಲು ಅನ್ನ ಉಣ್ತಿದ್ನಾ? ಉಂಡರ್ ಸಿಕ್ಕಿಲ್ಲ. ಅಯ್ಯೋ ನಾವೆಲ್ಲ 9 ದಿವಸ ಅದನ್ನೇ ಉಣ್ತಿದ್ದೋ. ಇದೊಂದು ಟೈಮ್ ಉಣ್ಕೋ. ಆಮೇಲೆ ಮೆಣಸು ಪಜ್ಜಿ, ಜೀರಿಗೆ ಪಜ್ಜಿ, ಬೆಳ್ಳುಳ್ಳಿ ಪಜ್ಜಿ ಅವೆಲ್ಲ ಸಾರು ಮಾಡ್ಕೊಟ್ಟನು. ಆಸ್ಪತ್ರೆಲೂ ಸರಿಯಾಗಿ ಏನು ಕಟ್ನಿಟ್ಟಾಗಿರಕ್ಕಿಲ್ಲ. ಮನೆಗೆ ಬಂದಾಗ ಹೊಸಿ ಇದಾಗಬೇಡ್ವಾ? ತಣ್ಣೀರು ಮುಟ್ಬೇಡ. ಈಗ ಬೇರೆ ಏನು ಹೊಸಿ ಸಳಿಯ ಮಗ ಮಗ ಜಪಾನಾಗ ನೋಡ್ಕೊ. ಯಾವಾಗಲೂ ಬೆಚ್ಚಗೆ ಇರ್ಸು. ಮಕ್ಕಳದೇ ಭಯ ಇವಾಗ. ಮಕ್ಕಳನ್ನ ಎಷ್ಟು ಜಪಾನಾಗ ನೋಡ್ಕೊಂಡ್ರು ಕಮ್ಮಿನೇ. ನೋಡಕ್ ಬರ್ತಿರ್ತಾರೆ ಅವ್ರು ಇವರು. ಆಗ್ಲಾ ಕಪ್ಪಿಕ್ಕು. ಉಣ್ಕೊ ಉಣ್ಕೊ ಜಲ್ದಿ. ಉಣ್ಕೊಂಡ್ ಮನಿಕೋ ಕುತ್ಕೋಬೇಡ ಹೆಚ್ಚೊತ್ತು. ಜಾಸ್ತಿ ಹೊತ್ತು ಕುತ್ಕೋಬೇಡ್ದು, ಜಲ್ದಿ ಉಣ್ಕೊ. ಏ ಬ್ಯಾಡ ಕಣಮ್ಮ. ನೋಡಲಿ ಎರಡು ತುತ್ತು ಬಾಯಿಗೆ ಹಾಕಿಲ್ಲ. ಉಣ್ಕವಾ ಇವತ್ತೊಂದಿನ ಒಂದು ಟೈಮ್ ಉಣ್ಕೊ ಅಷ್ಟೇ, ಆಮೇಲೆ ಏನಾರು ಮಾಡ್ತೀನಿ. ಬಾಯಿಗೆ ಬೇಡ ಉಣ್ಣು ರೋಜಾ. ಇವತ್ತು ಅವ್ವ ಬಂದದಂತೆ. ಬವ್ವ ನೀರು ಯಾಕೆ ಯಾರು ಇಲ್ಲ ಅಂದೆ. ಇನ್ನು ನಿಮ್ಮ ಅಜ್ಜಿ ನೋಡ್ದ ಬಂದ್ಲ ಮಗಳ ಮನೆ ಸೇರ್ಕೊಂಡು ಬಂದ್ಲ ನೋಡ ಆಸ್ಪತ್ರೆಗೆ. ಅಯ್ಯೋ ಬಿಡು, ಬಂದಿಲ್ಲ ಅನ್ನಕ್ಕದ್ದ ಹೆಂಗಾರು ಮಾಡ್ಕೊಳ್ಳಿ. ಅಜ್ಜಿನೇ ಬರಲು. ಮಗಿಗೆ ನೀರು ಯಾಕೆ ನಿಂಗು ಯಾಕೆ ಬಂದದ? ಹ್ಞೂ ಬತ್ತೀನಂದವಳೆ ನೋಡ್ಬೇಕು. ಸಂದಿಕೋಗಿ ಶಾಸ್ತ್ರನಾರು ಕೇಳ್ಕೊ ಬರ್ಬೇಕು ಮಗಿಗೆ. ಹುಟ್ಟಿದ ಟೈಮುಗಳಿಗೆಲ್ಲ ನೋಡ್ಕೊಂಡು ಏನು ಬಂದದ್ ನೋಡ್ಬೇಕು. ಮಡಿಕೆ ತೆಗಿಬೇಕಲ್ಲ, ಇನ್ನ ಮಣ್ ತಮ್ದಿರ್ಗೆಲ್ಲ ಸೂತ್ಕ ಅಲ್ವಾ? ನಿನಗೆ ಉಣ್ಣು ಉಣ್ಕೊ ಉಣ್ಕೊ ಯಾಕೆ ಮಕ ನೋಡ್ತಿದ್ದಿ? ಏ ಯಾರು ಉಂಡರು ಹೊಸಿನಾರು ಕೊಡ್ದಾನೆ, ತಟ್ಟೆ ತುಂಬಿಕೊಟ್ಟಿದ್ದಿ. ಓ ಉಣ್ಬೇಕು ಇನ್ನಂಗಾದ್ರೆ ಹಂಗೆ ಚೆನ್ನಾಗಿ ಉಣ್ಬೇಕು. ನಾನು ಏನು ಕೊಟ್ಟು ಉಣ್ಬೇಕು. ಬಾಂತಿಲ್ಲ ಅದು ಉಣ್ಣಂಗಿಲ್ಲ ಇದು ಉಣ್ಣಂಗಿಲ್ಲ ಅನ್ನಂಗಿಲ್ಲ. ನಾನು ಏನು ಕೊಡ್ತೀನಿ ಸುಮ್ಮ ಬಾಯಿ ಮುಚ್ಕೊ ಉಣ್ಬೇಕು. ಎಲ್ಲಾನು ಉಣ್ಕ ತಿನ್ಕ ಕಾಲ ಕಳಿ. ಮಗ ಚೆನ್ನಾಗಿ ಬೇಡ್ವಾ? ಆಮೇಲೆ ಯಾರೇ ಬಂದ್ರು ಯಾರು ಎದುರುಗಡೆ ಉಣ್ಬೇಡ. ಆ ಕಡೆ ತಿರ್ಕೊಂಡು ಮರ್ಯಾಗ ಊಟ ಮಾಡು. ಆಮೇಲೆ ಮಂಚದ ಮೇಲೆ ಕೂರಿಸ್ಬೇಡ ಯಾರನ್ನೂ. ಮಗಿಗೆ ಅದು ಹಾಕ್ಬೇಕು. ಮಕ್ಳು ಭಾರಿ ಸೂಕ್ಷ್ಮ, ಕೈದೊಳು ಕಾಲ್ದೊಳು ಆಯ್ತದೆ. ನೀನು ದಡ್ಡ ದಡ್ಡಿ ಹಂಗೆ ಬನ್ನಿ ಕುತ್ಕೊಳ್ಳಿ ಬನ್ನಿ ಕುತ್ಕೊಳ್ಳಿ ಅನ್ಬೇಡ. ಮಂಚದ ಮ್ಯಾಗ ಯಾರು ಹತ್ಬೇಡ್ದು ನೀವಿಬ್ರು ಬಿಟ್ರೆ. ಯಾರ ಮುಂದ್ಗಡೆ ಉಣ್ಬೇಡ, ಹೊಟ್ಟೆ ನೋವು ಬಂದ್ಬಿಡ್ತದೆ ಮಗಿಗೆ. ಆಮೇಲೆ ಏನಪ್ಪ ಮಾಡೋದು, ಭಾರಿ ಕಷ್ಟ. ಆಮೇಲೆ ಮಕ್ಳು ರಚ್ಚೆ ಹಿಡ್ಕೊಬಿಟ್ರೆ ಜೋಪಾನ. ಹ್ಞೂ ಸರಿ ಸರಿ ಆಯಿತು. ಇನ್ನು ಬಟ್ಟೆಗಳ ಪಾಟಿ ಅವೇ ಆಸ್ಪತ್ರೆಯಿಂದೆಲ್ಲ ತಂದಿರವು, ಅವೆಲ್ಲ ನೀ ಯಾವಾಗ ಒಗ್ದು ಮುಗ್ಸನು. ನೀನು ಡೈಲಿ ನೀನು ಸ್ನಾನ ಮಾಡಿದ್ರೆ ಅವು ಇವು ಎಲ್ಲ ಒಂದೇ ಸತಿ ಬಿತ್ಕೋತವೆ. ಒಗ್ದಾಕದಂದ್ರೆ ನೀರೇ ಇಲ್ಲ. ಏ ಬಿಡು, ಈಗೇನೊಗ್ದಿ, ನಾಳೆ ಕಷ್ಟೊತ್ತಿಗೆ 6 ಗಂಟೆಗೆ ನೀರು ಬಿಡ್ತಾರಲ್ಲ, ಒಗ್ದಾಕು ಹಾಕು. ಇಲ್ಲ ಕಣ್ಮಗ ಒತ್ತರಿಕ್ ನಿಂಗೆ ನೀರು ಇಕ್ಕೊಳಕ್ಕೂ ಇಲ್ಲ ನೀರು. ಅವ ಅಣ್ಣಂಗೆ ಹೇಳಿ ನೀರು ಬಿಡಿಸ್ಕೋಬೇಕು. ಫೋನ್ ಮಾಡ್ತೀನಿ ತಾಡಿ. ಹಾಂ ಫೋನ್ ಮಾಡಿ ಬಿಡೋಣ ಅಂದ್ರೆ ಬಿಡ್ತೇನೆ. ಪಾಪ ಹಂಗೇನಿಲ್ಲ, ಒತ್ತರಿಕ್ ನೀರು ಇಕ್ಕೊಳಕ್ ಬೇಡವ ನಿಂಗೆ. ಹೊಸಿ ಇದ್ದು ಡ್ರಮ್ಮಲ್ಲಿ ಕಾಯಿಸ್ಬಿಟ್ಟೆ, ಒತ್ತರಿಕೊಂದು ತೊಟ್ಟು ಇಲ್ಲ. ಈಗಲೇ ಬುಡಕ್ಕೆ ಹೇಳ್ತೀನಿ ತಾಡು. ಸಾಕು ಕಣಮ್ಮ, ತಿನ್ನಕೈತಲ್ಲ. ಹ್ಞೂ ಬುಡವ ಆಯಿತು. ನೀವೇನು ತಿಂದಿರಿ? ರುಚಿ ರುಚಿಯಾಗಿ ಮಾಡ್ಕೊಡ್ಬೇಕು ನಿಮಗೆ. ಇನ್ನೇ ನಿಂಗೆ ಸಪ್ ಸಪ್ಪೆ ತಿನ್ನಕ್ಕದ? ತಿನ್ಬೇಕು, ಮಗಿಗೆ ಹಾಲು ಹೆಚ್ಚಾಗ್ಬೇಡ್ವಾ? ನೋಡಿ ಹಂಗೆ ಮನ್ಗವಳೆ, ಬರೀ ನಿದ್ದೆ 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 ರಾಣಿ ಇವಳು.
ನೀನು ಹಿಂಗೆ ಹೊಸಿ ನಿದ್ದೆ ಮಾಡ್ತಿದ್ದಿಲ್ಲ ಹುಟ್ಟಾಗ, ನಿನ್ನಂಗೆ ನಿನ್ನ ಮಗ್ಳುವೆ. ರಾಣಿ ಫೋನ್ ಮಾಡಿದ್ಲು, ಬತ್ತೀನಿ ಕಣವ ನಾಳಿಕೆ ಅಂತ. ಅಯ್ಯೋ, ನಿಧಾನಕ್ಕೆ ಬಾ ಅನ್ನು, ಪಾಪ ಏನು ಕೆಲಸ ಇದ್ದದೋ ಏನೋ. ಹ್ಞೂ, ಹಂಗೆ ಅಂದೆ. ಬವ್ವ ನಿಧಾನಕ್ಕೆ ಯಾರೇನು ಅನ್ಕೊಂಡರು, ಎಲ್ಲ ಕೆಲಸ ಬಿಟ್ಟು ಬರ್ಬೇಡ ಓಡಿ, ನಿಂಗೆ ಯಾವಾಗ ಆಯ್ತದೆ ಯಾವಾಗಲೇ ಬಾ ಅಂದೆ ನಾನುವೆ. ನಿನ್ ಗಂಡಂಗೆ ಯಾವ ಬಟ್ಟೆ ಕೊಟ್ಟ ನೀರಿಕತ್ತದಲ್ಲ? ಹ್ಞೂ, ಎಲ್ಲನೂ ಕೊಟ್ಟಿನಿ. ಅವರು ಹೋದರಂತೆ ಈಗ. ಈಗ ಇರ್ಲಾಕು ನಾಳೆಗೆ ಹೋಯ್ತದೆ. ಇಲ್ಲ, ಅಲ್ಲೇ ಸುಮಾರು ದಿನ ಆಯ್ತಲ್ಲ, ಹಾಸ್ಪಿಟ್ಲಲ್ಲೇ ಇತ್ತಲ್ಲ. ನಮ್ಮಮ್ಮ ಹೇಳ್ತಾ ಇದ್ದಂತೆ, ಬಾಯಿಲ್ಗೆ ನಾನು ಹೋಗಿದ್ದು ಬರ್ತೀನಿ ಒಂದು 2 ದಿನ ಅಂತ. ಅದಕ್ಕೆ ನಾನು ಹೋಗ್ಬಿಟ್ಟು ಅಮ್ಮನ ಕಳಿಸ್ತೀನಿ ಅಂತಾಯ್ತು. ವಾ, ಸರಿ ಸರಿ ಸರಿ, ಸಾಕು ಮನಿಕೋ ಮತ್ತೆ. ಸರಿ ಕ್ವಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.